ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಮನೆ ಕಟ್ಟಲು ಯೋಗ್ಯವಾದ ಖಾಲಿ ಜಾಗ, ಮಾರಾಟಕ್ಕಿರುವ ಖಾಲಿ ಜಾಗವನ್ನು ತೋರಿಸ್ತಾ ಇದ್ದೇನೆ. ಟೋಟಲ್ 15 ಸೆನ್ಸ್ ಜಾಗವಿದೆ. 100% ವಾಸ್ತು ಪ್ರಕಾರ ಇರುವಂತಹ ಜಾಗ. ಈಗಾಗಲೇ 11 ತೆಂಗು ಇದೆ. ಮನೆ ಕಟ್ಟುವಾಗ ಸ್ವಲ್ಪ ತೆಂಗನ್ನು ಕಟ್ ಮಾಡಬೇಕಾಗ್ಬೋದು. ಕಾಣ್ಬೋದು ನಿಮಗೆ ಯಾವ ರೀತಿ ಇದು ಜಾಗ. ಮನೆಯೆಲ್ಲ ಹತ್ತಿರ ಎಲ್ಲ ಮನೆ ಇರುವಂತಹ ಒಂದು ಪ್ರದೇಶ ಇದು. ಹೈವೇಯಿಂದ, ಮೈಸೂರು ಮಂಗಳೂರು ಹೈವೇಯಿಂದ ಕೇವಲ 3 ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್ ಇರುವಂತಹ ಒಂದು ಜಾಗ. ಬರೀ ಮನೆ ಕಟ್ಟೋ ಯೋಚನೆಯಿಂದ ಮಾತ್ರ ಅಲ್ಲ, ಒಂದು ವೇಳೆ ನಿಮಗೆ ಇನ್ವೆಸ್ಟ್ಮೆಂಟ್ ಪರ್ಪಸ್ ಇದ್ದರೂ ಕೂಡ ಈ ಜಾಗಕ್ಕೆ ಬಂಡವಾಳ ಹಾಕ್ಬೋದು. ಯಾಕಂದರೆ ಫ್ಯೂಚರ್ನಲ್ಲಿ ಡೆವಲಪ್ ಆಗುವಂತಹ ಒಂದು ಏರಿಯಾ ಅಂತಲೇ ಹೇಳ್ಬೋದು. ರೆಸಿಡೆನ್ಷಿಯಲ್ ಏರಿಯಾ ಇದು. ನ್ಯಾಷನಲ್ ಹೈವೇಯಿಂದ 3 ಕಿಲೋಮೀಟರ್ ಇದ್ದರೆ, ಅಂದರೆ ಮೈಸೂರು ಮಂಗಳೂರು ಹೈವೇಯಿಂದ 3 ಕಿಲೋಮೀಟರ್ ಡಿಸ್ಟೆನ್ಸ್ ಇದ್ದರೆ, ಇಲ್ಲಿ ರಾಜ್ಯ ಹೆದ್ದಾರಿಯಿಂದ ಕೇವಲ 500 ಮೀಟರ್ ಅಷ್ಟೇ ಒಳಗಡೆ ಬರಬೇಕು.
ಸ್ಕೂಟರಲ್ಲಿ ಬರುವುದಾದರೆ ಒಂದು 2, 1.5 ನಿಮಿಷ, 2 ನಿಮಿಷದಲ್ಲಿ ತಲುಪುತ್ತೆ. ಓಕೆ.
ಇದು ನಿಮಗೆ ಪರ್ ಸೆನ್ಸ್ಗೆ 1,70,000 ರೂಪಾಯಿಗೆ ಕೊಡ್ತಾ ಇದ್ದಾರೆ. ಆಫರ್ ರೇಟ್ನಲ್ಲಿ ಕೊಡ್ತಾ ಇದ್ದಾರೆ 1,70,000 ರೂಪಾಯಿಗೆ. ಅರೌಂಡ್ 24 ಲಕ್ಷ ರೂಪಾಯಿ ಕೊಟ್ಟರೆ 15 ಸೆನ್ಸ್ ಜಾಗ ನಿಮ್ಮ ಹೆಸರಲ್ಲಾಗುತ್ತೆ. 15 ಸೆನ್ಸ್ ವರ್ಗ ಜಾಗ. ಓಕೆ, ನೀವೇನಾದರೂ ಈ ಜಾಗದ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ, ಈ ಜಾಗ ಖರೀದಿ ಮಾಡಲು ಆಸಕ್ತಿ ಇದ್ದರೆ, ದಯವಿಟ್ಟು ಕೆಳಗೆ ನೀಡಿರುವಂಥ ನಂಬರ್ಗೆ ಕರೆ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು. ನಿಮ್ಮ ಜಾಗ ಅಥವಾ ಮನೆ ಮಾರಾಟಕ್ಕಿದ್ದರೆ ನಮಗೆ ತಿಳಿಸಿ. ಹಾಗೆಯೇ ಇದೇ ರೀತಿಯಾದಂತಹ ಜಾಗ ಮನೆಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಮೊದಲು ಸ್ವಲ್ಪ ಜಾಗವನ್ನು ನಿಮಗೆ ಒಮ್ಮೆ ಡೀಪಾಗಿ ತೋರಿಸ್ತಾ ಇದ್ದೇನೆ. ಬನ್ನಿ, ಒಮ್ಮೆ ತೋರಿಸಿ, ಜಾಗವನ್ನು ತೋರಿಸಿ.